ಲ್ಯಾಂಡ್ ಸ್ಲೈಡ್ ಆಗುವಂಥ ಒಂದು ಅಪಘಾತ ಇದೆ. ತುರ್ತು ಬೈಂದೂರು ಹತ್ರ ಒಂದು ಗುಡ್ಡ ಇದೆ, ಆಗುವಂಥ ಅಪಾಯ ಇದೆ. ಈಗಾಗಲೇ ನಮ್ಮ ಅಗ್ನಿಶಾಮಕ ಮತ್ತು ತುರ್ತು ಸೇವೆಗಳ ಇಲಾಖೆ ಆಲ್ಮೋಸ್ಟ್ ಕಳೆದ ಒಂದೂವರೆ ಎರಡು ತಿಂಗಳಿಂದ, 2 ತಿಂಗಳಿಂದ 180 ಜನರಿಗೆ ನಾವು ರೆಸ್ಕ್ಯೂ ಮಾಡಿದ್ದೀವಿ ಬೋಟ್ ಮುಖಾಂತರ. ಅವರಿಗೆಲ್ಲ ಸೇಫೆಸ್ಟ್ ಪ್ಲೇಸಿಗೆ ನಾವು ಕಳಿಸ್ಕೊಟ್ಟಿದ್ದೀವಿ. ಹಾಗೆ ಸಾಕಷ್ಟು ಅಗ್ನಿ ದುರಂತಗಳು ಆಗ್ತವೆ. ಈಗ ಈ ಹಿಂದೆ 15 ದಿವಸದಿಂದ ಆಗಿದ್ದಂಥ ಘಟನೆ ಅಂಬಲ್ಪಾಡಿಯಲ್ಲಿ ಶ್ರೀ ರಮಾನಂದ ಶೆಟ್ಟಿ ಅವರೊಂದು ಮತ್ತು ಅವ್ರ ಪತ್ನಿಯರ ಸಾವು. ನೀವು ತಿಳ್ಕೊಬೋದು, ಅಗ್ನಿಶಾಮಕ ಇಲಾಖೆ ಇದೆ, ಇಷ್ಟು ಹತ್ರ ಇದೆ, ಆದರೂ ನಾವು ಅವ್ರ ಜೀವನ ಉಳಿಸಿದ್ದೀವಿ. ಬಟ್ ಅವರು ಹಾಸ್ಪಿಟ್ಲಲ್ಲಿ ಡೆತ್ ಆಗಿದೆ. ಬಟ್ ಆದರೆ ಅವ್ರ ಮಕ್ಕಳಿಬ್ಬರು ಸೇಫ್ ಆದರು, ಅದು ದೇವ್ರ ದಯ. ಬಟ್ ನಮ್ಮ ಈ ಭಾಗದಲ್ಲಿ ಎಸ್ಪೆಷಲಿ ಉಡುಪಿ ಮತ್ತು ಮಂಗಳೂರು ಇವೆಲ್ಲ ಅರ್ಬನೈಸೇಷನ್, ನಗರೀಕರಣ. ನಾವು ಕೆಲಸ ಮಾಡ್ತಿರ್ತೀವಿ, ಎಜುಕೇಟೆಡ್ ಪೀಪಲ್ಸ್ ಇರ್ತಾರೆ, ಬಟ್ ನಮ್ಗೆ ಯಾರು ಅಷ್ಟು ಸಹಾಯ ಮಾಡಲ್ಲ. ಆದ್ದರಿಂದ ನಿಮ್ಮ ಒಂದು ತಂಡ, ನಿಮ್ಮ ತಂಡ ನೋಡಿದಾಗ ನಮ್ಗೆ ಆನೆ ಬಲ ಬಂದಾಗಿತ್ತು ನಮ್ಮ ಅಗ್ನಿಶಾಮಕ ಇಲಾಖೆಗೆ. ಅದು 154 ಜನ ಬಲ, 154. ಅದು ವಿವೇಕ್ ಸರ್ ಹೇಳ್ದಂಗೆ ಬೆಳಗ್ಗೆ ಟೀ ಕುಡಿದು ಸಾಯಂಕಾಲ ಹೋಗ್ಬೋದು. ಯಾಕಂದರೆ ಒಂದು ರೆಸ್ಕ್ಯೂ ಮಾಡಬೇಕಾದ್ರೆ ನಮ್ಮ ರಕ್ಷಣೆ ಮುಖ್ಯ, ಉಳಿದ ರಕ್ಷಣೆ ಮಾಡೋಕ್ಕಿಂತ ನಮ್ಮ ರಕ್ಷಣೆ ಮುಖ್ಯ. ಆದ್ದರಿಂದ ನಿಮಗೆ ಒಂದು ಈ ತರಬೇತಿ ಇವತ್ತು ಒಳ್ಳೆ, ನೀವು ಈ ರೆಸ್ಕ್ಯೂ ಎಕ್ವಿಪ್ಮೆಂಟ್ಸ್ ಬಳಸಲಿಕ್ಕೆ ನೀವು ಸಮರ್ಥರಾದರೆ ಅದು 12 ಗಂಟೆಯಲ್ಲಿ ಆಗಲ್ಲ. ಇಲ್ಲ, ನೀವು ಟ್ರೈನಿಂಗ್ ತೊಗೊಂಡು ಅದನ್ನು ಕಂಟಿನ್ಯೂಸ್ ಆಗಿ ಪ್ರಾಕ್ಟೀಸ್ ಮಾಡ್ಬೋದು. ಪ್ರಾಕ್ಟೀಸ್ ಮಾಡಿದರೆ ಪ್ಯಾನಿಕನ್ನು ಕಡಿಮೆ ಮಾಡ್ಬೋದು. ನೀವು ಬರ್ತೀರಾ ನಮ್ಮ ಜೊತೆಗೆ ರೆಸ್ಕ್ಯೂಗೆ, ಬೋಟಲ್ಲಿ ಇಳಿತೀರಾ, ಬೋಟ್ ನೋಡಿರ್ತಾರೆ. ಕೆಲವರೊಂದು ಫಸ್ಟ್ ಟೈಮ್ ಬೋಟಲ್ಲಿ ಹತ್ತಿರ್ತಾರೆ. ನಾವು ರೆಸ್ಕ್ಯೂ ನಿಮ್ಗೆ ಮಾಡಬೇಕು, ಅವ್ರು ಮಾಡಬೇಕು.